ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾಳ ವಿಶೇಷವಾಗಿರ್ತಕ್ಕಂಥದ್ದು ವಾರದ ಭವಿಷ್ಯ, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘಮಾಸ, ಶುಕ್ಲಪಕ್ಷ 2/2/2025ರಿಂದ 8/2/2025ರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರದಲ್ಲಿ ಚಂದ್ರ ಮೀನರಾಶಿಯಿಂದ ಮಿಥುನ ರಾಶಿವರೆಗೂ ಸಂಚಾರದ ಕಾಲ ಅಂತ ನೋಡಿದ್ವಿ. ಆ ಸಂಚಾರದ ಕಾಲದಲ್ಲಿ ಬರ್ತಕ್ಕಂಥದ್ದು ಉತ್ತರ ಭಾದ್ರಪದ ನಕ್ಷತ್ರ, ಅಂದರೆ ಶನಿಯ ನಕ್ಷತ್ರದಲ್ಲಿ ರೇವತಿ ನಕ್ಷತ್ರ, ಬುಧನ ನಕ್ಷತ್ರ, ಹಾಗೆ ಅಶ್ವಿನಿ, ಭರಣಿ, ಕೃತಿಕಾ, ಜೊತೆಗೆ ರೋಹಿಣಿ ನಕ್ಷತ್ರ, ಹಾಗೆ ಮೃಗಶೀರ ನಕ್ಷತ್ರದಲ್ಲಿ ಈ ವಾರದ ಸಂಚಾರವನ್ನು ಕೊನೆಗೊಳಿಸ್ತಾ ಇದ್ದಾನೆ. ಹಾಗೆ ವಿಶೇಷವಾಗಿರ್ತಕ್ಕಂಥದ್ದು ಇದೇ ಭಾನುವಾರ 2ನೇ ತಾರೀಕು ವಸಂತ ಪಂಚಮಿ, ಅಂದರೆ ಋತು ವಸಂತ ಕಾಲಕ್ಕೆ ಮೊದಲ ಹೆಜ್ಜೆಯನ್ನು ಇಡ್ತಕ್ಕಂಥ ಸಮಯ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೊಂದು ವಿಡಿಯೋ ಮಾಡ್ತೇನೆ. ಈ ದಿನ ಯಾವ ರೀತಿ ವಿದ್ಯಾ ಅದು ಆ್ಯಕ್ಚುಲಿ ಸರಸ್ವತಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥ ದಿನ. ಅದಕ್ಕೆ ನಾನು ಸಪರೇಟಾಗಿ ಒಂದು ನಿಮಗೆ ವಿಡಿಯೋವನ್ನು ಕೊಡ್ತೇನೆ. ವಿದ್ಯಾ ವೃದ್ಧಿಗೋಸ್ಕರ ಯಾವ ರೀತಿ ಪೂಜಾ ಪುನಸ್ಕಾರಗಳನ್ನು ಸರಸ್ವತಿಗೆ ನಾವು ಸರಸ್ವತಿಯನ್ನು ಆಚರಣೆ ಪೂಜಾ ಪುನಸ್ಕಾರಗಳನ್ನು ಮಾಡ್ತಕ್ಕಂಥದ್ದು ಈ ಒಂದು ದಿನ ಭಾಳ ಪ್ರಶಸ್ತವಾಗಿರ್ತಕ್ಕಂಥದ್ದು. ಅಕ್ಷರಾಭ್ಯಾಸಕ್ಕೆ ಭಾಳ ಪ್ರಮುಖವಾಗಿರ್ತಕ್ಕಂಥ ದಿನ ಸಹಿತವಾಗಿ ವಸಂತ ಪಂಚಮಿ, ವಸಂತ ಋತುವಿಗೆ ನಾವು ಕಾಲಿಡ್ತಕ್ಕಂಥ ಸಮಯ ಅಂತ ಕೂಡ ನೋಡಿದ್ವಿ. ಗ್ರಹಗಳ ಬದಲಾವಣೆ ಈ ಒಂದು ವಿಶೇಷತೆಯನ್ನು ಅಂದರೆ ಈ ವಾರದ ಕೊನೆಯ ಭಾಗದಲ್ಲಿ, ಅಂದರೆ ಆ್ಯಕ್ಚುಲಿ ಪ್ರಾರಂಭದಲ್ಲೇ ಗುರು ತನ್ನ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾನೆ. ಆ ವಕ್ರತ್ಯಾಗದಿಂದ ಭಾಳ ವಿಶೇಷವಾಗಿರ್ತಕ್ಕಂಥ ಗುರುಬಲ ಪ್ರಾಪ್ತಿ ಮತ್ತೆ ಬರ್ತದೆ. ಹೇಗೆಂದರೆ ಗುರು ವಕ್ರನಾಗಿದ್ದಾಗ ಮಂದಗತಿ, ಗುರು ಬಲ ಕಡಿಮೆ ಇರ್ತದೆ, ಮಂದಗತಿಯ ಚಾಲನೆ, ಹಣಕಾಸು, ಗುರು ಪುತ್ರಕಾರಕ, ಧನಕಾರಕ, ಇವೆಲ್ಲ ವಿಚಾರಗಳನ್ನು ನೋಡ್ತೀವಿ. ಹರಮುನಿಗರು ಗುರು ಕಾಯವನು ಅಂತಕ್ಕಂಥದ್ದೆಲ್ಲ ನೋಡಿದ್ದೀವಿ. ವಿಶೇಷವಾಗಿ ವಕ್ರತ್ಯಾಗವನ್ನು ಮಾಡೋದ್ರಿಂದ ಮ್ಯಾಕ್ಸಿಮಮ್ ಈ ಕೆಲಸ ಕಾರ್ಯಗಳು ಅಭಿವೃದ್ಧಿ ಆಗ್ತಕ್ಕಂಥದ್ದು. ಅಂದರೆ ಯಾರ್ಯಾರಿಗೆ ಸಮಸ್ಯೆ ಇತ್ತು, ವೈವಾಹಿಕ ಜೀವನ, ಅದೇ ಹಣಕಾಸು, ವ್ಯವಹಾರ, ಎಲ್ಲ ವಿಚಾರ, ಆಧ್ಯಾತ್ಮಿಕತೆ, ಗುರು ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಎಲ್ಲ ವಿಚಾರಗಳನ್ನು ಕೊಡುತ್ತೆ. ಧನಕಾರಕ ಅಂದರೆ ಹಣ, ಇಂಪಾರ್ಟೆಂಟ್ ಹಣ ಯಾವ ರೀತಿ ಇರ್ತಕ್ಕಂಥದ್ದು ವ್ಯವಹಾರಿಕವಾಗಿ ಪ್ರತಿಯೊಂದು ಕೂಡ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಗುರುವಿನ ಒಂದು ಮುಖೇನ ಅಂತ ನೋಡಿದ್ವಿ. ಹಾಗಾಗಿ ಈ ಒಂದು ವಾರ ಸ್ಪೆಷಲ್ ವಾರ ಅಂತೆಲ್ಲ ಕೂಡ ಇಟ್ಕೋಬೋದು. ರಾಶಿ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ಗ್ರಹಗಳ ಸ್ಥಿತಿಗತಿಗಳನ್ನು ನಾವು ನೋಡಬೇಕಾಗ್ತಕ್ಕಂಥದ್ದು ಇರುತ್ತೆ. ಗುರು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾನೆ ಈ ವಾರದಲ್ಲಿ, ವೃಷಭ ರಾಶಿಯಲ್ಲಿ ಕೂತಿರ್ತಕ್ಕಂಥದ್ದು, ಅಂದರೆ ಸ್ವತಃ ಕುಟುಂಬ ಸ್ಥಾನದಲ್ಲೇ ಕೂತಿದ್ದಾನೆ. ಜೊತೆಗೆ ಮಂಗಳ ವಕ್ರನಾಗಿದ್ದಾನೆ ಮಿಥುನ ರಾಶಿಯಲ್ಲಿ. ತದನಂತರ ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಸೂರ್ಯ ಮತ್ತು ಬುಧ ಸ್ಥಿತವಾಗಿರ್ತಕ್ಕಂಥದ್ದು ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದೆ. ಶನಿ ಸ್ವಸ್ಥಾನ ಅಂದರೆ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಶುಕ್ರ ಮತ್ತು ರಾಹು ಮೀನರಾಶಿಯಲ್ಲಿ ಸ್ಥಿತವಾಗಿದೆ. ಶುಕ್ರ ಉಚ್ಚ ಸ್ಥಾನದಲ್ಲಿ ಕೂತಿದ್ದಾನೆ ರಾಹು ಒಟ್ಟಿಗೆ. ಈ ಗ್ರಹಗಳ ಚಾಲನೆ ಅಂದರೆ ಚಂದ್ರ ಮೊದಲ ಪ್ರಾರಂಭದಲ್ಲಿ ಮೀನರಾಶಿಯಲ್ಲಿ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ಈ ಮೀನರಾಶಿಯಿಂದ ಮಿಥುನ ರಾಶಿವರೆಗೂ ಸಂಚಾರದ ಕಾಲದಲ್ಲಿ ದ್ವಾದಶ ರಾಶಿಗಳಿಗೆ ಬರ್ತಕ್ಕಂಥ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ಒಂದೊಂದಾಗಿ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲಾನುಫಲಗಳು ನೋಡಿ. ಮೇಷರಾಶಿಯವರಿಗೆ ವಾರದ ಮೊದಲ ಭಾಗ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಏಕೆಂದರೆ ನೋಡಿ, 12ರ ಸ್ಥಾನ ಶುಕ್ರ ರಾಹು, ಶುಕ್ರ ಚಂದ್ರ, ಶುಕ್ರ ಮತ್ತು ರಾಹು ಇವೆಲ್ಲ ವಿಚಾರಗಳನ್ನು ನೋಡ್ತೀವಿ, ಟ್ರಯಾಂಗಲ್ ಆಗಿರ್ತಕ್ಕಂಥದ್ದು. ಇಲ್ಲಿ ಸ್ವಲ್ಪ ಮಟ್ಟಿಗೆ ರಾಶಿಯಾಧಿಪತಿ ತೃತೀಯ ಭಾವ ಅಡೆತಡೆಗಳು ಬರ್ಬೋದು, ವ್ಯಾಜ್ಯಗಳು ಬರ್ಬೋದು, ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗ್ತದೆ. ಉತ್ತರಾಭಾದ್ರಪದ ನಕ್ಷತ್ರ ಲಾಭಸ್ಥಾನದಲ್ಲಿ ಮೊದಲು ಚಂದ್ರ ಕೂತಿದ್ರೂ ಸಹಿತವಾಗಿ 12ರ ಸ್ಥಾನದ ಫಲಗಳನ್ನು ನಾವು ನೋಡಬೇಕಾಗ್ತದೆ. ಸ್ವಲ್ಪ ಮಟ್ಟಿಗೆ ಭೂಮಿಯ ವಿಚಾರದಲ್ಲಾಗಿರ್ಬೋದು ಅಥವಾ ಅಣ್ಣ ತಮ್ಮಂದರ ವಿಚಾರದಲ್ಲಾಗಿರ್ಬೋದು ಮೇಷರಾಶಿಯವ್ರಿಗೆ ಈ ಒಂದು ಮೊದಲ ವಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕಾಗ್ತದೆ. ತದನಂತರದಲ್ಲಿ ಬರ್ತಕ್ಕಂಥ ಸಮಯ ಗುರುವಿನ ಒಂದು ಬಲ ಸಿಗ್ತದೆ. ಆ ಬಲದಿಂದ ಮ್ಯಾಕ್ಸಿಮಮ್ ಒಂದು 30ರಿಂದ 40% ಮುಂಬರ್ತಕ್ಕಂಥ ಕಾಲಗಳನ್ನು ಅಭಿವೃದ್ಧಿ ಮಾಡ್ಕೋಬೋದು. ಆದರೂ ಸಹಿತ 12ರ ಸ್ಥಾನದಲ್ಲಿ ಧನಾಧಿಪತಿ 12ರ ಸ್ಥಾನದಲ್ಲಿ ಉಚ್ಚನಾಗಿದ್ದಾನೆ, ಖರ್ಚುಗಳು ಜಾಸ್ತಿ ಆಗ್ತವೆ ಕುಟುಂಬಕ್ಕೋಸ್ಕರ. ರಾಹು ಸಹಿತವಾಗಿ 12ರ ಸ್ಥಾನ, ತದನಂತರ ವಾರದಲ್ಲಿ ಮೊದಲ ಭಾಗದಲ್ಲಿ ಚಂದ್ರ ಸಹಿತವಾಗಿ 12ರ ಸ್ಥಾನದಲ್ಲಿ 4, 12, 12ರ ಸ್ಥಾನದಲ್ಲಿ ಗ್ರಹಗಳು ಜಾಸ್ತಿ ಇದ್ದಾಗ ವ್ಯಯಭಾವ ಅಂತ ಕೂಡ ಕರೆದ್ವಿ. ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು, ಆದರೂ ಫೈನಾನ್ಷಿಯಲ್ ಕ್ರೈಟೀರಿಯಾ ಹಣಕಾಸಿನ ಮುಗ್ಗಟ್ಟುಗಳು ಬರ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯವರು ವಾರದ ಮೊದಲಲ್ಲಿ. ತದನಂತರ ಸ್ವಲ್ಪ ಮಟ್ಟಿಗೆ ಧನವೃದ್ಧಿ, ಗಜಕೇಸರಿ ಯೋಗ ಪ್ರಾರಂಭ, ಸ್ವಲ್ಪ ವ್ಯವಹಾರಿಕವಾಗಿ ಎಲ್ಲ ವಿಚಾರದಲ್ಲೂ ಸ್ವಲ್ಪ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. 2ರ ಸ್ಥಾನ ತೃತೀಯ ಭಾವ ಶಶಿಮಂಗಳ ಯೋಗ, ನಿಧಾನ ಮಂದಗತಿಯಾದರೂ ವಾರದ ಕೊನೆಯ ಅಂತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಎಲ್ಲ ವಿಚಾರದಲ್ಲೂ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಅಶ್ವಿನಿ ಭರಣಿ ಕೃತಿಕಾ ನಕ್ಷತ್ರದಲ್ಲಿ ಸಂಚಾರ, ಎಲ್ಲ ವಿಚಾರಗಳಲ್ಲೂ ಸ್ವಲ್ಪ ಕೋರ್ಟು ಕಚೇರಿ ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಏನಾದರೂ ಪೊಲೀಸ್ ಸ್ಟೇಷನ್ ಹೋಗಿದ್ದೆ, ಯಾವುದೋ ಒಂದು ಅಣ್ಣ ತಮ್ಮಂದರ ವಿಚಾರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಯೋಗದ ಫಲವಾಗಿ ಇದು ಉಪಶಮನ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಹಾಗಾಗಿ ಮೇಷರಾಶಿಯವರು ಭಾಳ ಎಕ್ಸ್ಪೆಷಲಿ ಆಗಿ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ.
ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ. ಸಾಧ್ಯವಾದರೆ ದುರ್ಗಾ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕೆಂಪು ಗುಲಾಬಿ ಹಾರವನ್ನು ತಗೊಂಡೋಗಿ ಓಂ ದುಂ ದುರ್ಗೆ ದುರ್ಗತಿನಾಶಿನಿ, ಓಂ ದುಂ ದುರ್ಗೆ ದುರ್ಗತಿನಾಶಿನಿ ಈ ಮಂತ್ರಗಳನ್ನು ಹೇಳಿ ಕೇವಲ 21 ಬಾರಿ ಆ ತಾಯಿಗೆ ಅರ್ಪಣೆಯನ್ನು ಮಾಡಿ ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತಕ್ಕಂಥದ್ದು ಬರ್ತದೆ. ಹಾಗೆ ವೃಷಭ ರಾಶಿಯ ಈ ವಾರದ ಫಲಾಫಲ. ರಾಶಿಯಧಿಪತಿ 11ರ ಸ್ಥಾನದಲ್ಲಿ ಉಚ್ಚನಾಗಿದ್ದಾನೆ. ವಾರದ ಮೊದಲ ನೋಟವನ್ನು ನೋಡೋದಾದರೆ 11ರ ಸ್ಥಾನ 12, 1, 2ರ ಸ್ಥಾನದಲ್ಲಿ ಇದ್ದಾನೆ. ಆದರೆ ಗುರು ವಕ್ರತ್ಯಾಗವನ್ನು ಮಾಡೋದ್ರಿಂದ ಬಲ ಜಾಸ್ತಿ ಆಗ್ತದೆ. ಏಕಾದಶ ಭಾವದಲ್ಲಿ ಚಂದ್ರ ಅತಿಯಾದಂಥ ಆಸೆ ಆಕಾಂಕ್ಷೆಗಳು ಉಲ್ಬಣ ಆಗ್ತದೆ. ತಮ್ಮ ಸ್ವಪ್ರಯತ್ನದ ಮೂಲಕ ಗೆಲುವು ಸಾಧಿಸ್ತೀರಿ. 11ರ ಸ್ಥಾನ ಮೋಸ್ಟ್ ಡೇಂಜರಸ್, ಅದು ಮಾರಕ ಸ್ಥಾನ. ಎಷ್ಟು ಬೇಕೋ ಅಷ್ಟು ತಿಂದರೆ ಮಾತ್ರ ಒಳ್ಳೆಯದಿರ್ತದೆ. ಅದಕ್ಕಿಂತ ಮೇಲ್ಪಟ್ಟು ಅತಿಯಾಸೆ ಪಟ್ಟರೆ ಸ್ವಲ್ಪ ಸಮಸ್ಯೆ. ಯಾಕೆಂದರೆ ರಾಹು ಇದ್ದಾನೆ, ಶುಕ್ರನೊಟ್ಟಿಗೆ ರಾಹು, ಶುಕ್ರನೊಟ್ಟಿಗೆ ಚಂದ್ರನೊಟ್ಟಿಗೆ ರಾಹು. ಅತಿಯಾದಂಥ ಒಂದು ಥಾಟ್ಸ್ ಮೆಲಾಂಕನಿ ಆಗಿರ್ತಕ್ಕಂಥದ್ದು, ಅತಿಯಾಸೆಯಾಗಿರ್ತಕ್ಕಂಥದ್ದು ಏನಾದರೂ ನಿಮಗೆ ಬಂತೋ ವೃಷಭ ರಾಶಿಯವ್ರಿಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿಯಾಗುತ್ತೆ. ನಿಮ್ಮ ಆಸೆ ಆಕಾಂಕ್ಷೆ ಯಾವಾಗ ಈಡೇರೋದಿಲ್ವೋ ಅಲ್ಲಿ ಸಮಸ್ಯೆಗೆ ಪ್ರಮಾಣ ಆಗ್ತಕ್ಕಂಥದ್ದು ಇರುತ್ತೆ. ಒಂದು ವಿಶೇಷವಾಗಿ ನೋಡಿ, ಅಶ್ವಿನಿ ನಕ್ಷತ್ರ ಹಣಕಾಸಿನಲ್ಲಿ ಸಮಸ್ಯೆ ಬರ್ತದೆ. ಆವಾಗ ಒಂಚೂರು ಮಧ್ಯಭಾಗದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ನಷ್ಟ ಸ್ಥಾನಕ್ಕೆ ಬಂದಾಗ ನಿಮಗೆ ಲಾಭ ನಷ್ಟ ಎರಡೂ ಕೂಡ ವೃಷಭ ರಾಶಿಯವರು ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಮಕ್ಕಳು ಸ್ವಲ್ಪ ಪ್ರಯಾಣಗಳನ್ನು ಬೆಳೆಸ್ಬೋದು, ದೂರ ಪ್ರಯಾಣಗಳು ಹೋಗ್ಬೋದು, ಖರ್ಚುಗಳು ಬರ್ಬೋದು, ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ವೃಷಭ ರಾಶಿ ಸ್ವಲ್ಪ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ವಾರದ ಮಧ್ಯಭಾಗದಲ್ಲಿ ಚಂದ್ರ ಸ್ವಸ್ಥಾನಕ್ಕೆ ಉಚ್ಚ ಸ್ಥಾನಕ್ಕೆ ಬರ್ತಾನೆ. ಗುರುವಿನ ಒಟ್ಟಿಗಿರ್ತಕ್ಕಂಥದ್ದು ಗಜಕೇಸರಿ ಯೋಗದಿಂದ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ. ಎರಡರ ಸ್ಥಾನಕ್ಕೆ ಧನಸ್ಥಾನಕ್ಕೆ ಚಂದ್ರ ಬರ್ತಾನೆ, ಅಲ್ಲಿ ಸ್ವಲ್ಪವಾಗಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ. ವಾರದ ಮೊದಲ ಭಾಗದಲ್ಲಿ ಹಾಗೆ ಕೊನೆಯ ಭಾಗದಲ್ಲಿ ಮಧ್ಯಭಾಗದಲ್ಲಿ ಚೂರು ನೋಡಿ, ವಾರ ಮೊದಲು ಮಧ್ಯ ಸ್ವಲ್ಪ ನಷ್ಟ, ತದನಂತರ ಕೊನೆಯಲ್ಲಿ ನಿಮಗೆ ಅಭಿವೃದ್ಧಿ ಅಂದರೆ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ನೋಡಿ, ನಷ್ಟಾಧಿಪತಿ ಎರಡರ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಭಾಳ ಪ್ರಮುಖವಾಗಿ ಮಾಡ್ತಕ್ಕಂಥ ಕೆಲಸ, ತಾವು ಗಣಪತಿಯನ್ನು ಆರಾಧನೆ ಮಾಡಿ. ಗಣಪತಿಗೆ ಗರಿಕೆಯನ್ನು ಇಟ್ಟು ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ಗರಿಕೆ ಆರ ಅಥವಾ ಗರಿಕೆ ಆರವನ್ನಾದರೂ ಇಡಿ, ಅಥವಾ 21 ಗರಿಕೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಸಕಲ ಸಮಸ್ಯೆಗಳಿಗೆ ಪರಿಹಾರ ಕೊಡು ತಂದೆ ಅಂತಕ್ಕಂಥದ್ದನ್ನು ವೃಷಭರಾಶಿಯವರು ಪ್ರಾರ್ಥನೆಯನ್ನು ಮಾಡಿದ್ದೆ ಆದರೆ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ.
ನೋಡಿ, ರಾಶಿಯಲ್ಲಿ ಕುಜನಿದ್ದಾನೆ. ಕೆಲಸ ಕಾರ್ಯಗಳಲ್ಲಿ ವಿಳಂಬತೆ, ಪ್ರಯತ್ನದ ಮೇರೆಗೆ ಗೆಲುವು ಮಾಡ್ಬೋದು, ಒಂದು ವಿಚಾರ. ನೋಡಿ, ಚಂದ್ರ ದಶಮ ಸ್ಥಾನದಿಂದ ಹಾದು ಹೋಗ್ತದೆ. ದಶಮ, ಏಕಾದಶ, ದ್ವಾದಶ ಹಾಗೆ ಲಗ್ನ. ಇಲ್ಲಿ ಒಂದು ವಿಚಾರ ನಾವು ಮಿಥುನ ರಾಶಿಯವರಿಗೆ ತಿಳಿಸ್ತಕ್ಕಂಥದ್ದು, ತಮ್ಮ ಕೆಲಸ ಕಾರ್ಯಗಳು ಮ್ಯಾಕ್ಸಿಮಮ್ ಈ ವಾರದ ಮೊದಲ ಭಾಗದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಕೊಡ್ತದೆ. ನಷ್ಟಾಧಿಪತಿ ದಶಮ ಸ್ಥಾನದಲ್ಲಿದ್ದಾಗ ತಡೆ ಹಿಡಿದಿರ್ತಕ್ಕಂಥ ಹಣಗಳು ಕೂಡ ಬರ್ತಕ್ಕಂಥದ್ದು ಇರ್ತದೆ. ಚಂದ್ರ ರಾಹು ದಶಮ ಸ್ಥಾನ ಈಗೋಸ್ಟಿಕ್ ನೇಚರ್ ಅಂತ ಕೂಡ ನೋಡಿದ್ವಿ. ದಶಮ ಸ್ಥಾನದಿಂದ ತಮ್ಮ ಅಧಿಕಾರದ ಪ್ರಭಾವದಿಂದ, ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಿಂದ ಕೆಲವೊಂದು ಕೆಲಸದಲ್ಲಿ ತಾವು ಉನ್ನತಿಯನ್ನು ಸಾಧಿಸ್ಬೋದು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು. ಆದರೆ ಸ್ವಲ್ಪ ಈಗೋಸ್ಟಿಕ್ ನೇಚರ್ನ ಕಡಿಮೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ವಾರದ ಪ್ರಾರಂಭದಲ್ಲಿ ಲಾಭ, ಖಂಡಿತ ಲಾಭ ಇರ್ತಕ್ಕಂಥದ್ದು ಇರುತ್ತೆ. 12ರ ಸ್ಥಾನಕ್ಕೆ ಚಂದ್ರ ಬರ್ತಾನೆ, ಅಂದರೆ ಮಧ್ಯಭಾಗದಲ್ಲಿ, ಅಂದರೆ ಅಂತ್ಯ ಕೊನೆಯಲ್ಲಿ ಅಂತ ಅಂಟ್ಕೊಳ್ಳೋಣ. 12ರ ಸ್ಥಾನ ಗಜಕೇಸರಿ ಯೋಗ ಆಧ್ಯಾತ್ಮಿಕವಾಗಿದ್ದಾಗ ಓಕೆ. ನೋಡಿ, ಮಿಥುರಾಶಿಗೆ ಕುಟುಂಬಾಧಿಪತಿ 12ರ ಸ್ಥಾನಕ್ಕೆ ಬರ್ತಾನೆ, ಜೊತೆಗೆ ಈ ಸಪ್ತಮಾಧಿಪತಿ 12ರ ಸ್ಥಾನಕ್ಕೆ ಬರ್ತಾನೆ. ಸಾಧ್ಯವಾದಷ್ಟು ಇಲ್ಲಿ ಸಂಗಾತಿಯೊಟ್ಟಿಗೆ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶ ಬರ್ಬೋದು, ಅಥವಾ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಗಳು, ನಿಂದನೆಗಳು ಕಾಡ್ಬೋದು. ಯಾವುದಾದ್ರೂ ಒಂದು ಫಲಾನುಫಲಗಳಲ್ಲಿ ನಡೀತಕ್ಕಂಥದ್ದು ಇರ್ತದೆ. ವಾರದ ಅಂತ್ಯದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ತದನಂತರ ಚಂದ್ರ ರಾಶಿಗೆ ಬಂದಾಗ ಅಲ್ಲಿ ಸ್ವಲ್ಪ ಮಟ್ಟಿಗೆ ಧೈರ್ಯ ಇರ್ತಕ್ಕಂಥದ್ದು ಇರುತ್ತೆ, ಒಂದು ಸಪೋರ್ಟಿವ್ ನೇಚರ್ ಇರ್ತಕ್ಕಂಥದ್ದು ಇರ್ತದೆ. ಎರಡರಾಧಿಪತಿ ಒಂದಕ್ಕೆ ಬಂದಾಗ ಒಂದು ರೀತಿಯಾದಂಥ ಸಪೋರ್ಟ್ ಇರ್ತಕ್ಕಂಥದ್ದು ಕೊನೆಯಲ್ಲಿ. ಆದರೆ ವಾರದ ಅಂತ್ಯ, ಅದು ವಾರದ ಮಧ್ಯ, ಇವೆರಡು ಒಂದು ಗ್ಯಾಪಲ್ಲಿ ನೀವು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮನಸ್ತಾಪಗಳು ಅಥವಾ ಆರೋಗ್ಯದಲ್ಲಿ ಈ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಮಿಥುನ ರಾಶಿಯವರು ಸಾಧ್ಯವಾದಷ್ಟು ರಾಯರ ಆರಾಧನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ರಾಯರ ಆರಾಧನೆ ನಿಮಗೆ ಸಕಲ ಇಷ್ಟಾಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ನಿಜವಾಗ್ಲೂ, ಯಾಕೆಂದರೆ ನೋಡಿ, ಪುನರ್ವಸು ನಕ್ಷತ್ರ ಗುರು ಇದ್ದಾನೆ ನಿಮ್ಮ ಜಾತಕದಲ್ಲಿ. ಯಾವಾಗ ಸರಿಯಾದಂಥ ರೀತಿಯಲ್ಲಿ ಸನ್ಮಾರ್ಗವನ್ನು ಮಾಡ್ತೀರೋ ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಬದಲಾವಣೆಯ ಕಾಲ ಹತ್ತಿರದಲ್ಲೇ ಇದೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಗುರು ಜನ್ಮಕ್ಕೆ ಬರ್ತಾ ಇದ್ದಾನೆ. ಜನ್ಮಗುರು ನರೋ ದುಃಖಂ ಕೆಲವೊಂದು ವಿಚಾರದಲ್ಲಿ ಧಾರ್ಮಿಕವಾಗಿದ್ದಾಗ ಮಾತ್ರ ವಿಶೇಷವಾಗಿರ್ತಕ್ಕಂಥ ಫಲ ಕೊಡ್ತದೆ. ಮಿಥುನ ರಾಶಿಯವರಿಗೆ ಈ ವಾರದ ಪ್ರಸ್ತುತವಾಗಿರ್ತಕ್ಕಂಥದ್ದಲ್ಲಿ ಮೊದಲ, ಮಧ್ಯ, ಕೊನೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ವಿಶೇಷ ಸಮಸ್ಯೆ ಇರೋದ್ರಿಂದ ರಾಯರ ಆರಾಧನೆ ಖಂಡಿತವಾಗಿಯೂ ಒಳ್ಳೆಯದಾಗ್ತದೆ. ಹಾಗೆ ಕಟಕರಾಶಿಯ ವಿಚಾರಕ್ಕೆ ಬರೋಣ.
ನೋಡಿ, ರಾಶಿಯಾಧಿಪತಿ 9, 10, 11, 12ರ ಸ್ಥಾನದಲ್ಲಿ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ವಿಶೇಷವಾಗಿ ಮೊದಲು ಉತ್ತರ ಭಾದ್ರಪದ ನಕ್ಷತ್ರ ಶನಿಯ ನಕ್ಷತ್ರದಲ್ಲಿ ಅದು ಹೋಗ್ಬೇಕಾದ್ರೆ ಚಿಂತನೆಗಳು ಜಾಸ್ತಿ ಆಗುತ್ತೆ, ಅಥವಾ ಏನಾದರೂ ವಾರದ ಮೊದಲ ಸ್ವಲ್ಪ ಮಟ್ಟಿಗೆ ಕ್ಲಿಷ್ಟವಾದಂಥ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗುತ್ತೆ. ಆತಂಕದ ವಾತಾವರಣ ಮೊದಲ ಭಾಗದಲ್ಲಿರ್ತದೆ. ಒಂದು ರೀತಿಯಾಗಿ ಹಿರಿಯರ ಒಂದು ಸಮಸ್ಯೆ ಬರ್ಬೋದು, ಹಿರಿಯರೊಟ್ಟಿಗೆ ಮನಸ್ತಾಪಗಳಾಗ್ಬೋದು, ಇವೆಲ್ಲ ವಿಚಾರ ಬರ್ತದೆ. ಆದರೆ 9ರ ಸ್ಥಾನ ಶುಕ್ರ ಧನ ಅಂದರೆ ಏಕಾದಶ ಅಧಿಪತಿ ಜೊತೆ ಶುಕ್ರನ ಜೊತೆ ಚಂದ್ರನಿದ್ದಾನೆ. 9 ಪ್ರಯಾಣವನ್ನು ತೋರಿಸ್ತದೆ. ಹಾಗೆ 9ರ ಸ್ಥಾನದಲ್ಲಿರ್ತಕ್ಕಂಥ ರಾಹು ಭಾಗ್ಯಸ್ಥಾನ, ಚಂದ್ರರಾಹು ಶುಕ್ರ ಉಚ್ಚ ಶುಕ್ರನೊಟ್ಟಿಗಿದ್ದಾನೆ. ಒಂದು ರೀತಿಯಾಗಿ ಸಮಸ್ಯೆಯ ಪ್ರಮಾಣ ವಾರದ ಮೊದಲ ಭಾಗದಲ್ಲಿ ತೋರಿಸಿದ್ರು ಸಹಿತವಾಗಿ ಏಕಾದಶಾಧಿಪತಿ ಆಗಿರ್ತಕ್ಕಂಥದ್ದು ಜೊತೆಗೆ ಚತುರ್ಥಾಧಿಪತಿ ಆಗಿರ್ತಕ್ಕಂಥದ್ದು ಭಾಗ್ಯಸ್ಥಾನದಲ್ಲಿದ್ದಾನೆ. ಮ್ಯಾಕ್ಸಿಮಮ್ ದೇವರ ಆಶೀರ್ವಾದದ ಮೇರೆಗೆ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ ಒಂದು ವಿಚಾರ. ಆದರೆ ನೋಡಿ, ಗಜಕೇಸರಿ ಯೋಗ ಗುರು ವಕ್ರತ್ಯಾಗವನ್ನು ಮಾಡ್ತಾನೆ. ವಿಶೇಷವಾಗಿರ್ತಕ್ಕಂಥ ಗುರುಬಲ ಮಿಥುನ ಕಟಕ ರಾಶಿಯವ್ರಿಗೆ ಬರ್ತಕ್ಕಂಥದ್ದು ಇರುತ್ತೆ. ಆದರೆ ಕುಜ 12ರ ಸ್ಥಾನದಲ್ಲಿದ್ದಾನೆ. ಯೋಗಕಾರಕ 12ರ ಸ್ಥಾನ ಆಧ್ಯಾತ್ಮಿಕವಾಗಿರಬೇಕು, ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ಇವೆಲ್ಲ ವಿಚಾರಗಳನ್ನು ಪಂಚಮಾಧಿಪತಿ ಹಣಕಾಸಿನಲ್ಲಿ ಸಮಸ್ಯೆ ಬರ್ಬೋದು, ಖರ್ಚುಗಳು ಜಾಸ್ತಿ ಆಗ್ಬೋದು. ಇಲ್ಲಿ ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಭಾಳ ಸರಳವಾಗಿ ಹಣಕಾಸಿನ ಮೇಲೆ ತಾವು ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. Just a simple method. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಭಾಳ ಸರಳವಾಗಿರ್ತಕ್ಕಂಥದ್ದು ತೊಗರಿ ಬೇಳೆಯನ್ನು ದಾನ ಕೊಡಿ. ಓಂ ಅಮ್ಮಂಗಾರಕಾಯ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ವಿಶೇಷವಾಗಿ ರಾಯರ ಸಾನ್ನಿಧ್ಯವನ್ನು ಭೇಟಿ ಮಾಡಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗ್ಬಿಡುತ್ತೆ ಕಟಕ ರಾಶಿಯವ್ರಿಗೆ. ಹಾಗೆ ಸಿಂಹರಾಶಿಯ ಈ ವಾರದ ಫಲಾಫಲ ನೋಡ್ಕೊಂಬರೋಣ. ನೋಡಿ, ರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ಷಷ್ಠ ಭಾವದಲ್ಲಿ ಏಕಾದಶ ಅಧಿಪತಿಯ ಜೊತೆಗೆ ಓದ್ತಿದ್ದಾನೆ. ಸಿಂಹರಾಶಿಯವ್ರಿಗೆ ನೋಡಿ, ಕೆಲಸದಲ್ಲಿ ಲಾಭವನ್ನು ತರ್ತಕ್ಕಂಥದ್ದು ಇರ್ತದೆ, ವ್ಯಾಪಾರದಲ್ಲಿ ಲಾಭವನ್ನು ತರ್ತಕ್ಕಂಥದ್ದು ಈ ವಾರದಲ್ಲಿ ನಾವು ನೋಡ್ಬೋದು. ಒಂದು ವಿಚಾರ, ಮೊದಲ ವಾರದಲ್ಲಿ ಚಂದ್ರ ಅಷ್ಟಮ ಸ್ಥಾನದಲ್ಲಿ ಅದು ಹೋಗ್ತದೆ. ಅಷ್ಟಮ, ನವಮ, ದಶಮ, ಏಕಾದಶ ಭಾವದಲ್ಲಿ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ವಾರದ ಮೊದಲಲ್ಲೇ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ನೋಡಿ, 6, 8 ಆರೋಗ್ಯ ಅಥವಾ ಸಾಂಸಾರಿಕ ಜೀವನ ಅಥವಾ ಕೋರ್ಟ್ ಕಚೇರಿ ವಿಚಾರ ಏನಾದರೂ ತಗಾದೆಗಳಿದ್ದರೆ ಸ್ವಲ್ಪ ಕೇರ್ಫುಲ್, ಚೂರು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಹಾಗಾಗಿ ವಾರದ ಮೊದಲ ಭಾಗದಲ್ಲಿ ಸಾಧ್ಯವಾದಷ್ಟು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತದನಂತರ ನೋಡಿ, ಅಶ್ವಿನಿ ನಕ್ಷತ್ರ ಇವೆಲ್ಲ ಓದ್ಬೇಕಾದ್ರೆ ಕುಟುಂಬ ವ್ಯಾಜ್ಯಗಳು ಕಾಣಿಸ್ಕೋಬೋದು, ಆತುರದ ನಿರ್ಧಾರದಿಂದ ಸಮಸ್ಯೆಗಳನ್ನು ಮಾಡ್ಕೋಬೋದು, ವ್ಯಾಜ್ಯಗಳು ಬರಬಹುದು ವಾರದ ಮೊದಲಲ್ಲಿ. ತದನಂತರದಲ್ಲಿ ಗಜಕೇಸರಿ ಯೋಗ ದಶಮ ಒಂದು ರೀತಿಯಾದಂಥ ಬಲ ಜಾಸ್ತಿ ಆಗ್ತದೆ. ತದನಂತರ ಲಕ್ಷ್ಮೀ ಮಂಗಳ ಯೋಗದಿಂದ ಲಾಭಸ್ಥಾನದಲ್ಲಿರ್ತಕ್ಕಂಥ ಕುಜ ರೆಟ್ರೋಗ್ರೇಡ್ ಆದರೂ ಸಹಿತವಾಗಿ ಲಾಭವನ್ನು ಕೊಡ್ತಕ್ಕಂಥದ್ದು ಚಂದ್ರನ ಸಾಂಕೇತಿಕವಾಗಿ ತೋರಿಸ್ತದೆ. ಮೃಗಶೀರ ನಕ್ಷತ್ರ ವಾರದಲ್ಲ ಅಂತ್ಯದಲ್ಲಿ ಲಾಭವಾಗ್ತಕ್ಕಂಥದ್ದಿರುತ್ತೆ. ಆದರೆ ವಾರದ ಮೊದಲ ಭಾಗ ಹೆಚ್ಚು ದುಡುಕಿ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಅಥವಾ ವ್ಯಾಜ್ಯಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಮಾಡಬೇಕು. ಮ್ಯಾಕ್ಸಿಮಮ್ ಕಡಿಮೆ ಮಾಡಿದ್ರೆ ಮಾತ್ರ ನಿಮಗೆ ಅಂದರೆ ಆ ಥರದ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ದುಡುಕಿನ ನಿರ್ಧಾರಗಳನ್ನು ತಗೊಳ್ಬೇಡಿ. ಎರಡರ ಸ್ಥಾನದಲ್ಲಿ ಕೇತುನಿದ್ದಾನೆ. ಕುಟುಂಬ ವ್ಯವಸ್ಥೆಯಲ್ಲಿ ಅಸ್ತವ್ಯಸ್ತ ಅಂತ ನೋಡಿದ್ಬಿಟ್ಟು ಅನುಮಾನ ದೃಷ್ಟಿಯನ್ನು ಇಟ್ಟು ನೀವು ಸಂಗಾತಿಯನ್ನು ನೋಡಿದ್ರೆ ಇನ್ನಷ್ಟು ಬಿಗಡಾಯಿಸ್ತಕ್ಕಂಥದ್ದು ಇರುತ್ತೆ. ಯಾಕೆಂದರೆ ನೋಡಿ, ಸಪ್ತಮಾಧಿಪತಿ ಅಷ್ಟಮ ಸ್ಥಾನಕ್ಕೆ ಹೋಗ್ತಾನೆ, ಅಲ್ಲೂ ಸಮಸ್ಯೆ ಆಗ್ತದೆ, ಚೂರು ಎಚ್ಚರ. ಅಲ್ಲಿ ತಿರ್ಗ ರಾಹು ಬರ್ತಾನೆ, ರಾಹು ಗಿವ್ಸ್ the Poisson ರಾಸ್, ಇನ್ನಷ್ಟು ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ಸಿಂಹರಾಶಿಗೆ ಬರ್ತದೆ. ಅದಕ್ಕೋಸ್ಕರ ನೀವು ದಾಂಪತ್ಯದಲ್ಲಿ ಸಮಸ್ಯೆಯನ್ನು ಎದುರಿಸ್ತಿದ್ದಂಥ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ನೀವು ಶಾಂತ ರೀತಿ, ಅನುಮಾನ ದೃಷ್ಟಿ ಇವೆಲ್ಲವನ್ನು ಬಿಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದಿರೋ ಶಿವನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಆಗಿಂದಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಹೋಗಬೇಕಾದಂಥ ಸಂದರ್ಭದಲ್ಲಿ ಕರಿ ಉದ್ದಿನ ಕಾಳನ್ನು ಅಲ್ಲಿ ದಾನ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಶಿವನ ಪ್ರಾರ್ಥನೆ ನಿಮಗೆ ಶುಭವನ್ನು ತರ್ತದೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ, ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನದಲ್ಲಿ ಬುಧಾದಿತ್ಯ ಯೋಗದಲ್ಲಿ ಕೂತಿದ್ದಾನೆ. 12ರ ಸ್ಥಾನದ ಅಧಿಪತಿ ಕನ್ಯಾ ರಾಶಿಯವರಿಗೆ ಸ್ವಲ್ಪ ನಷ್ಟ ಸ್ಥಾನ ಅಂತ ನೋಡ್ತೀವಿ. ನಷ್ಟಾಧಿಪತಿ ಜೊತೆ ಕೂತಾಗ ಇದ್ದಕ್ಕಿದ್ದ ಹಾಗೆ ಖರ್ಚುಗಳು ಜಾಸ್ತಿ ಬರ್ಬೋದು. ಆದರೆ ಚಂದ್ರನ ಗೋಚಾರ ಫಲಗಳನ್ನು ನೋಡಿದಾಗ ಚಂದ್ರ ಸಪ್ತಮ ಸ್ಥಾನ, ಸಪ್ತಮ ಸ್ಥಾನ ಅಂದರೆ ಶುಕ್ರನೊಟ್ಟಿಗಿದ್ದಾನೆ, ಕಂಕಣ ಭಾಗ್ಯಲಭ್ಯ. ಹಾಗೆ ಸ್ವಲ್ಪ ಮಟ್ಟಿಗೆ ಅತಿಯಾಸೆ ಇದೆ, ಅಂದರೆ ಬಿಸ್ನೆಸ್ಸಲ್ಲಿ ಇನ್ನಷ್ಟು ನಾನು ಲಾಭವನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವ. ಆದರೂ 7, 8, 9, 10ರ ಸ್ಥಾನದಲ್ಲಿ ಚಂದ್ರ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ಕನ್ಯಾ ರಾಶಿಯವ್ರಿಗೆ ನಿಗೂಢತಃ ಸ್ವಭಾವಗಳನ್ನು ಕಡಿಮೆ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಸಪ್ತಮ ಸ್ಥಾನದಲ್ಲಿ ಶುಕ್ರ ರಾಹು ಚಂದ್ರರಿದ್ದಾರೆ ಮೊದಲ ವಾರದಲ್ಲಿ. ಇಲ್ಲಿ ನೋಡಿ, 11ರ ಅಧಿಪತಿಯಾಗಿರ್ತಕ್ಕಂಥ ಲಾಭದಲ್ಲಿ ಮೊದಲ ವಾರದಲ್ಲಿ ಸ್ವಲ್ಪ ಲಾಭ, ಬಿಸ್ನೆಸ್ಸಿಂದ ಲಾಭ, ಸಂಗಾತಿಯಿಂದ ಲಾಭ ಬರ್ತಕ್ಕಂಥದ್ದು ಇರ್ತದೆ. 9ರ ಅಧಿಪತಿ ಭಾಗ್ಯಸ್ಥಾನದ ಅಧಿಪತಿ ಚಂದ್ರ ಕೂತಿದ್ದಾನೆ. ವಾರದ ಮೊದಲ ಭಾಗದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ, ಮಧ್ಯಭಾಗದಲ್ಲಿ ಸ್ವಲ್ಪ ಸಂಕಷ್ಟ, ತದನಂತರ ಸ್ವಲ್ಪ ಭಾಗ್ಯಕ್ಕೆ ಚಂದ್ರ ಬರ್ತಾನೆ. ವೃದ್ಧಿ ಗಜಕೇಸರಿ ಯೋಗ ವಿಶೇಷವಾಗಿರ್ತಕ್ಕಂಥ ಫಲ, ಲಕ್ಷ್ಮೀ ಮಂಗಳ ಯೋಗ ದಶಮ ಸ್ಥಾನದಲ್ಲಿ ಅಧಿಕಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲವೃದ್ಧಿ ಅಂತ ಕೂಡ ನೋಡಿದ್ವಿ. 11ರ ಅಧಿಪತಿ ಏಕಾದಶದಲ್ಲಿ ವಾರದ ಮಧ್ಯಭಾಗದಲ್ಲಿ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ವಿಶೇಷವಾಗಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವರು ಭಾಳ ಪ್ರಮುಖವಾಗಿ ಮಾಡ್ತಕ್ಕಂಥದ್ದು, ನೀವು ನಷ್ಟಸ್ಥಾನದ ಅಧಿಪತಿ ಜೊತೆ ಇರೋದ್ರಿಂದ ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಆರಾಧನೆಯನ್ನು ಮಾಡಿಕೊಳ್ಳಿ. ಅಲ್ಲಿ ಗೋಧಿಯಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಹಂಚಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತದೆ ಖಂಡಿತವಾಗಿ. ಅಥವಾ ಶಿವನಿಗೆ ಎಕ್ಕದ ಆಹಾರವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಮಸ್ಯೆ ಪ್ರಮಾಣ ಕಡಿಮೆ ಆಗ್ತದೆ.
ಹಾಗೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ವಾರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು 6ರ ಸ್ಥಾನದಲ್ಲಿ ಕೂತಿದ್ದಾನೆ ರಾಹು ಒಟ್ಟಿಗೆ. ಸಾಲ ಜಾಸ್ತಿ ಮಾಡಿಕೊಂಡ್ರೋ ಸ್ವಲ್ಪ ಕಷ್ಟ. ಅನ್ನೆಸೆಸರಿ ಕೆಲಸ ತಾವು ಚೆನ್ನಾಗಿ ಮಾಡಿದ್ರೆ ಮ್ಯಾಕ್ಸಿಮಮ್ ಗುಡ್ ಇರ್ತದೆ. ಬೈ ಚಾನ್ಸ್ ಸಾಲ ಇತ್ತು ಅಂದರೆ ಸ್ವಲ್ಪ ಸಮಸ್ಯೆ ಜಾಸ್ತಿ ಆಗ್ತದೆ. ಚಂದ್ರ 6, 7, 8, 9ರ ಸ್ಥಾನದಲ್ಲಿ ಅದು ಹೋಗ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ರಾಶಿ ಅಧಿಪತಿ ಉಚ್ಚನಾಗಿದ್ದಾನೆ. ಉಚ್ಚನಾಗಿದ್ದಾನೆ ಅಂದರೆ ಅರ್ಥ ತಾವು ಕೆಲಸ ಕಾರ್ಯಗಳನ್ನು ಆದಷ್ಟು ಚೆನ್ನಾಗಿ ಮಾಡಿದರೆ ಮಾತ್ರ ಇಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಆರರ ಸ್ಥಾನ ನೋಡಿ, ಆರರ ಸ್ಥಾನ ವೈವಾಹಿಕ ಜೀವನ ಅಂತ ನೋಡಿದ್ವಿ. ಆರರ ಸ್ಥಾನ ಕೆಲಸ ಸ್ಥಾನ, ರೋಗ ಸ್ಥಾನ, ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗ್ತದೆ. ಏನಾದರೂ ಒಂದು ಸಮಸ್ಯೆ ಕೊಡ್ತಕ್ಕಂಥದ್ದು ಇರುತ್ತೆ. ಸಾಲ ಸ್ಥಾನ ಸ್ವಲ್ಪ ಕಿರುಕುಳಗಳು ಆಗ್ಬೋದು. ಯಾರ್ಯಾರು ತುಲಾರಾಶಿಯಲ್ಲಿದ್ದಿರೋ ವಾರದ ಮೊದಲ ಭಾಗದಲ್ಲಿ ತನ್ನ ಕೆಲಸ ಕಾರ್ಯಗಳನ್ನು ಏನಾದರೂ ಕೋರ್ಟ್ ಕಚೇರಿಯ ಮತ್ತೊಂದು ವಿಚಾರದಲ್ಲಿದ್ದರೆ ಗೆಲುವನ್ನು ಸಾಧಿಸ್ಬೋದು. ಟ್ರೆಮೆಂಡಸ್ ಬುದ್ಧಿ ಇದೆ, ಆದರೆ ಸಮಯ ಸಪೋರ್ಟ್ ಮಾಡೋದಿಲ್ಲ. ಅದನ್ನು ತಿಳ್ಕೊಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸಪ್ತಮ ಸ್ಥಾನಕ್ಕೆ ಚಂದ್ರ ಬಂದ ವ್ಯಾವಹಾರಿಕವಾಗಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಬರ್ತದೆ. ಆದರೆ ಅಶ್ವಿನಿ ನಕ್ಷತ್ರದಲ್ಲಿ ಬಂದಾಗ ಸ್ವಲ್ಪ ನಷ್ಟ ಆಗ್ತಕ್ಕಂಥದ್ದು ಇರ್ತದೆ. ಅದೇ ಭರಣಿ ನಕ್ಷತ್ರ ಬಂದಾಗ ಸ್ವಲ್ಪ ವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಅಲ್ಲೂ ಕೂಡ ಮಿಶ್ರ ಫಲಗಳನ್ನು ನಾವು ತುಲಾರಾಶಿಯವರಿಗೆ ನೋಡ್ಬೋದು. ಚಂದ್ರ ಅಷ್ಟಮ ಸ್ಥಾನಕ್ಕೆ ಗಜಕೇಸರಿ ಯೋಗ, ಅಲ್ಲಿ ನೋಡಿ ಇಲ್ಲಿ 3 ಮತ್ತು 6 ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ವಿಪರೀತ ರಾಜಯೋಗ ಅಂತ ಕೂಡ ನೋಡಿದ್ವಿ. ಆದರೆ ಆರೋಗ್ಯದಲ್ಲಿ ಸಮಸ್ಯೆ ಬರದಾಗೆ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಕೊನೆಯಲ್ಲಿ ಚಂದ್ರ 9ರ ಸ್ಥಾನಕ್ಕೆ ಭಾಗ್ಯಸ್ಥಾನಕ್ಕೆ ಬರ್ತಾನೆ. ಆ ಭಾಗ್ಯಸ್ಥಾನಕ್ಕೆ ಬಂದಾಗ ಅಲ್ಲೂ ಸಹಿತವಾಗಿ ಪುನರ್ವಸು ನಕ್ಷತ್ರ ಅಂದರೆ ಮೃಗಶೀರ ನಕ್ಷತ್ರದಲ್ಲಿ ಚಂದ್ರಮಂಗಳ ಯೋಗದಲ್ಲಿ ಕೂತಿದ್ದಾಗ ಚೂರು ಸಾಂತ್ವನ ಸಿಗ್ತದೆ. ಮಿಶ್ರ ಫಲಗಳು ಅಷ್ಟು ನಾವು ತುಲಾರಾಶಿಯವರಿಗೆ ಅಷ್ಟು ಹೋಪ್ಸ್ ಇಟ್ಕೊಳ್ತಕ್ಕಂಥದ್ದು ಬೇಡ. ಆದರೆ ಕೆಲಸ ಪ್ರಯತ್ನ ಮಾಡ್ತಿದ್ರೋ ಮ್ಯಾಕ್ಸಿಮಮ್ ಒಂದು ದೃಷ್ಟಿ ವರದಲ್ಲಿ ಮೊದಲ ಭಾಗದಲ್ಲಿ ಕೊಡ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಯಾರ್ಯಾರು ತುಲಾರಾಶಿಯಲ್ಲಿದ್ದಿರೋ ಆಗಿದ್ದಾಗೆ ದುರ್ಗಾ ದೇವಸ್ಥಾನ ಭೇಟಿ ಮಾಡಿ ಚಂದನದ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅಥವಾ ಅರಿಶಿಣ ಚಂದನ ಅಭಿಷೇಕ ಅಥವಾ ಅರಿಶಿಣದ ಅಭಿಷೇಕವನ್ನು ಮಾಡಿಸ್ತಾ ಇರಿ, ಅದನ್ನು ವೀಕ್ಷಣೆಯನ್ನು ಮಾಡಿ, ಖಂಡಿತವಾಗಿ ಶುಭ ಆಗ್ತಕ್ಕಂಥದ್ದು ಇರ್ತದೆ. ದುರ್ಗಾ ಕವಚ ಮಂತ್ರಗಳು ಅಥವಾ ಸಾಧ್ಯವಾದಷ್ಟು ಸಹಿತವಾಗಿ ನೀವು ಮಾಡ್ತಕ್ಕಂಥದ್ದು 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ದಾನ ನೀಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ, ಗುರು ವಕ್ರತ್ಯಾಗವನ್ನು ಮಾಡ್ತಾನೆ, ಮತ್ತೆ ಗುರು ಬಲ ಪ್ರಾರಂಭವಾಗ್ತಾ ಇದೆ. ಚಂದ್ರ ಪಂಚಮ, ಷಷ್ಠ, ಸಪ್ತಮ, ನವಭಾವದಲ್ಲಿ ಅಷ್ಟಮ ಭಾವದಲ್ಲಿ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಆಧ್ಯಾತ್ಮಿಕವಾದಂಥ ಒಲವು, ಸಂಗಾತಿಯೊಟ್ಟಿಗೆ ಪ್ರಯಾಣಗಳು ಸಾಧ್ಯತೆ, ಹಾಗೆ ಪ್ರೀತಿ ಪಾತ್ರರೊಟ್ಟಿಗೆ ಬಾಂಧವ್ಯಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ವೃಶ್ಚಿಕ ರಾಶಿ ಇರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಈ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು, ಆದರೆ ಅತಿಯಾದಂಥ ಪೊಸೆಸಿವ್ನೆಸ್ ಬೇಡ. ಆ ಪೊಸೆಸಿವ್ನೆಸ್ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರು ನೋಡೋದಾದರೆ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗುತ್ತೆ. ಕೊನೆಯ ಭಾಗದಲ್ಲಿ ನಿಮ್ಮ ಕೋಪದಿಂದ ಅನರ್ಥಗಳನ್ನು ಮಾಡ್ಕೊಳ್ತೀರ, ಅದೊಂದು ಸ್ವಲ್ಪ ಜಾಗರೂಕತೆ. ಕೋಪವನ್ನು ಕಡಿಮೆ ಮಾಡ್ಕೋಬೇಕಾಗ್ತದೆ. ಆರಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಚಂದ್ರನೊಟ್ಟಿಗೆ ಭಾಗ್ಯಾಧಿಪತಿ ಜೊತೆಗಿದ್ದಾಗ ಬಾಸ್ ಕಿರಿಕಿರಿಗಳಾಗ್ಬೋದು ಅಥವಾ ಮನೆಯಲ್ಲಿ ಕಿರಿಕಿರಿ ಆಗ್ಬೋದು. ಸುಖ ಸುಮ್ಮನೆ ಒಂದು ತರಲೆ ತಾಪತ್ರೆಗಳನ್ನು ವಾರದಲ್ಲಿ ಮಾಡ್ಕೊಳ್ಳೋದ್ರಿಂದ ಎಚ್ಚರ. ಯಾರು ವೃಶ್ಚಿಕ ರಾಶಿಯಲ್ಲಿದ್ದಿರೋ ಸಾಧ್ಯವಾದಷ್ಟು ಶಿವನ ಪ್ರಾರ್ಥನೆ, ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ಧನುರಾಶಿಯ ಫಲಾಫಲ ನೋಡೋಣ. ಗುರು ವಕ್ರತ್ಯಾಗವನ್ನು ಮಾಡೋದ್ರಿಂದ ವಕ್ರ ಕೆಲಸದಲ್ಲಿ ಅಡೆತಡೆಗಳಿತ್ತು, ಟೆನ್ಷನ್ ಇತ್ತು, ಇವೆಲ್ಲ ಇತ್ತು. ಈಗ ವಕ್ರತ್ಯಾಗವನ್ನು ಮಾಡೋದ್ರಿಂದ ಕೆಲಸ ಕಾರ್ಯಗಳು ಅಭಿವೃದ್ಧಿ ಜಾಸ್ತಿ ಆಗ್ತದೆ. ಚಂದ್ರ ಚತುರ್ಥ, ಪಂಚಮ, ಷಷ್ಠ, ಸಪ್ತಮಕ್ಕೆ ಹಾದು ಹೋಗ್ತಕ್ಕಂಥದ್ದಿರೋದ್ರಿಂದ ವಿಶೇಷವಾಗಿ ಭೂಮಿಯ ವಿಚಾರದಲ್ಲಿ ಮೊದಲ ಭಾಗದಲ್ಲಿ ಲಾಭವನ್ನು ಕೊಡ್ತದೆ. ಅಥವಾ ಸೈಟ್ ಖರೀದಿ ಯೋಗ ಕೊಡ್ಬೋದು, ಅಥವಾ ಕಾರ್ ಖರೀದಿ, ವಾಹನ ಖರೀದಿ ಯೋಗಗಳನ್ನು ಕೊಡ್ಬೋದು. ಇವೆಲ್ಲ ವಿಚಾರದಲ್ಲಿ ಧನುರಾಶಿಯವರಿಗೆ ವಾರ ಶುಭ ಫಲಗಳನ್ನು ಜಾಸ್ತಿ ಕೊಡ್ತದೆ. ವಿಶೇಷವಾಗಿ ಗಜಕೇಸರಿ ಯೋಗ, ಲಕ್ಷ್ಮೀಮಂಗಳ ಯೋಗ ನೋಡಿ, ಶುಕ್ರ ರಾಹುವಿನ ಯೋಗ, ಶುಕ್ರ ಚತುರ್ಥ ಭಾವದಲ್ಲಿ ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ನಿಮ್ಮ ಮಾನಸಿಕ ಸುಖ ಶಾಂತಿ ಸಮೃದ್ಧಿಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಕೆಲಸದಲ್ಲಿ ಒತ್ತಡಗಳು ಕಡಿಮೆ ಆಗ್ತಕ್ಕಂಥದ್ದು ಈ ವಾರ ತೋರಿಸ್ತದೆ. ಧನುರಾಶಿಯವರಿಗೆ ಒಟ್ಟಾರೆಯಾಗಿ ಶುಭ ಫಲ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಉಪಚಯ ಸ್ಥಾನದಲ್ಲಿರ್ತಕ್ಕಂಥದ್ದು ಶನಿ ನಿಮಗೆ ಗ್ರೋಯಿಂಗ್ ಹೌಸ್ ಕೂಡ ಇರತಕ್ಕಂಥದ್ದು ಇರೋದ್ರಿಂದ ಮ್ಯಾಕ್ಸಿಮಮ್ ಒಳ್ಳೆದಿದೆ. ಖಂಡಿತವಾಗಿ ಧನುರಾಶಿಯವರಿಗೆ ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ. ರಾಶಿಯಧಿಪತಿಯಾಗಿರ್ತಕ್ಕಂಥದ್ದು ಧನಸ್ಥಾನದಲ್ಲಿ ಕೂತಿದ್ದಾನೆ. ಚಂದ್ರ ತೃತೀಯ, ಚತುರ್ಥ, ಪಂಚಮ, ಷಷ್ಠ ಭಾವದಲ್ಲಿ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ಮೊದಲ ಭಾಗದಲ್ಲಿ ಧನವೃದ್ಧಿ, ತಮ್ಮ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದೀರಿ ಅಂದಾಗ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ. ನೋಡಿ, ಅಲ್ಲಿ ಕೂತಿರ್ತಕ್ಕಂಥ ಸ್ಥಾನ ಒಂಬತ್ತರ ಅಧಿಪತಿ ಅಂತ ಕೂಡ ನೋಡಿದ್ವಿ, ಷಷ್ಠಾಧಿಪತಿ ಅಂತ ಕೂಡ 6 ಮತ್ತು 9ರ ಅಧಿಪತಿ ಲಗ್ನದಲ್ಲಿ ಕೂತಿದ್ದಾನೆ, ಅಷ್ಟಮ ಸ್ಥಾನದ ಅಧಿಪತಿ ಕೂತಿದ್ದಾನೆ. ಸ್ವಲ್ಪ ಕೋಪದ ಮನೋಭಾವವನ್ನು ಕಡಿಮೆ ಮಾಡ್ಕೊಳ್ಳಿ. ಮಿಕ್ಕ ವಿಚಾರದಲ್ಲಿ ನೋಡಿ, ಅತ್ಯಂತ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳು ಸ್ವಪ್ರಯತ್ನದಿಂದ ಲಾಭವನ್ನು ಮಾಡ್ತೀರಿ. ವಿಶೇಷವಾಗಿರ್ತಕ್ಕಂಥ ಗುರುಬಲ ನಿಮಗೆ ಮಕರ ರಾಶಿಯವ್ರಿಗೆ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮ್ಯಾಕ್ಸಿಮಮ್ ಯಾರ್ಯಾರು ಮಕರ ರಾಶಿಯಲ್ಲಿದ್ದಿರೋ ಶುಭದ ವಾರ, ಮ್ಯಾಕ್ಸಿಮಮ್ ಶುಭದ ವಾರ. ಇಲ್ಲಿ ನೀವು ಸಾಧ್ಯವಾದಷ್ಟು ಶಿವನನ್ನು ಆರಾಧನೆ ಮಾಡಿಕೊಂಡ್ರೆ ವ್ಯಾವಹಾರಿಕವಾಗಿ ಎಲ್ಲ ವಿಚಾರದಲ್ಲಿ ಲಾಭವನ್ನು ತರ್ತೀರಿ. ಖಂಡಿತವಾಗಿ ಚೆನ್ನಾಗಿದೆ ಮಕರ ರಾಶಿಯವ್ರಿಗೆ ಈ ವಾರ ಸದುಪಯೋಗ ಮಾಡಿಕೊಳ್ಳಿ.
ಹಾಗೆ ಕುಂಭರಾಶಿಯ ಈ ವಾರದ ಫಲಾಫಲ. ಕುಂಭರಾಶಿಯವರಿಗೆ ನೋಡಿ, ಚಂದ್ರ 2ರ ಸ್ಥಾನ, ತೃತೀಯ ಚತುರ್ಥ ಪಂಚಮ ಭಾವದಲ್ಲಿ ಹಾದು ಹೋಗ್ತದೆ. ವಿಶೇಷವಾಗಿರ್ತಕ್ಕಂಥ ವಾರ. ಕುಂಭರಾಶಿಯಲ್ಲಿ ಯಾರ್ಯಾರು ಇದ್ದೀರೋ ನೋಡಿ, ಶುಕ್ರ ಧನಸ್ಥಾನದಲ್ಲಿದ್ದಾನೆ, ಯೋಗಕಾರಕ ಅಂತ ಕೂಡ ನೋಡ್ತೀವಿ. ಉಚ್ಚ ರಾಶಿಯಲ್ಲಿದ್ದಾನೆ, ಅತ್ಯಂತ ಧನಲಾಭವನ್ನು ನೋಡ್ತೀರಿ. ಸಪ್ತಮಾಧಿಪತಿ 12ರ ಸ್ಥಾನದಲ್ಲಿ ಹೊಂದಿದ್ದಾನೆ, ಪಂಚಮಾಧಿಪತಿ ಸಹಿತವಾಗಿ 12ರ ಸ್ಥಾನದಲ್ಲಿದ್ದಾನೆ. ಎಲ್ಲ ಬರ್ತದೆ, ಹಣಕಾಸು ಚೆನ್ನಾಗಿ ಬರ್ತದೆ, ವ್ಯಾವಹಾರಿಕವಾಗಿ ಚೆನ್ನಾಗಿ ನಡೀತದೆ, ಆದರೆ ಉಳಿಯೋದು ಕಷ್ಟ. ಇದೊಂದು ಡಿಫಾಲ್ಟ್. ಎಕ್ಸಲೆಂಟ್ ಗ್ರೋತ್ ಇರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತದೆ. ಇದ್ದಕ್ಕಿದ್ದಾಗೆ ಸಂಗಾತಿಯಿಂದ ಖರ್ಚು ಅಂತ ನೋಡಿದ್ವಿ, ಇದ್ದಕ್ಕಿದ್ದಾಗೆ ಆರೋಗ್ಯದಲ್ಲಿ ಸಮಸ್ಯೆ, ಇವೆಲ್ಲ ತೋರಿಸ್ತದೆ. ಹಾಗಾಗಿ ಸಾಧ್ಯವಾದಷ್ಟು ನೀವು ಬಹಳ ಸರಳವಾಗಿರ್ತಕ್ಕಂಥ ವಿಚಾರಗಳನ್ನು ಮಾಡಿ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಸಾಧ್ಯವಾದರೆ ಭಾನುವಾರಗಳಂದು ಶಿವನಿಗೆ ಅಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚಿ, ಖಂಡಿತವಾಗಿ ಶುಭ ಆಗ್ತದೆ. ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ಮಾರ್ಗ. ಶಿವನ ಅಷ್ಟೋತ್ತರಗಳು, ರುದ್ರ ಚಮಕಗಳನ್ನು ಪಠನೆ ಮಾಡಿ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ಥರದ ಖರ್ಚುಗಳು ಕಡಿಮೆ ಆಗುತ್ತೆ. ಆದರೆ ಚೆನ್ನಾಗಿದೆ, ಆದರೆ ಖರ್ಚುಗಳ ಮೇಲೆ ನಿಗಾ ಇಡ್ತಕ್ಕಂಥದ್ದು ಭಾಳ ಮುಖ್ಯ. ಕೊನೆಯ ವಿಚಾರದಲ್ಲಿ ಮೀನರಾಶಿಯ ಈ ವಾರದ ಫಲಾಫಲ ನೋಡಿ. ಮೀನರಾಶಿಯಲ್ಲಿ ಲಗ್ನದಲ್ಲೇ ಶುಕ್ರನಿದ್ದಾನೆ, ರಾಹು ಇದ್ದಾನೆ, ಚಂದ್ರ ಮೊದಲ ವಾರದಲ್ಲಿ 1, 2, 3, 4ರಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಉತ್ತರಾಭಾದ್ರಪದ ನಕ್ಷತ್ರದಲ್ಲಿ ಹಾದು ಹೋಗ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಎಚ್ಚರ, ಲಾಭ ನಷ್ಟದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ತದನಂತರ ಮ್ಯಾಕ್ಸಿಮಮ್ ಮೀನರಾಶಿಯವ್ರಿಗೂ ಸಹಿತವಾಗಿ ಈ ವಾರ ಭಾಳ ವಿಶೇಷವಾಗಿರ್ತಕ್ಕಂಥ ವಾರ. ತೃತೀಯ ಭಾವ ಗಜಕೇಸರಿ ಯೋಗ, ತಾವು ಮಾಡಿರ್ತಕ್ಕಂಥ ಕೆಲಸದಲ್ಲಿ ಲಾಭ, ಸಹೋದರ ಸಹೋದರಿಗಳಿಂದ ಲಾಭ, ಶಶಿಮಂಗಳ ಯೋಗದಿಂದ ನಿಮಗೆ ಜಮೀನಿನ ವಿಚಾರದಲ್ಲಿ ಲಾಭ, ಇವೆಲ್ಲ ವಿಚಾರಗಳು ಮೀನರಾಶಿಯವ್ರಿಗೂ ತೋರಿಸ್ತದೆ. ಆದರೆ ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ, 3 ಮತ್ತು 8ರ ಅಧಿಪತಿ. ತಾಂತ್ರಿಕವಾಗಿರ್ತಕ್ಕಂಥವ್ರಿಗೆ, ಅದರ ತಂತ್ರಜ್ಞಾನದಲ್ಲಿರ್ತಕ್ಕಂಥವ್ರು, ಸಾಫ್ಟ್ವೇರ್ ಇರ್ತಕ್ಕಂಥವ್ರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ಬೋದು. ಜೊತೆಗೆ ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು. ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗತ್ತೆ. ಆದರೆ ಇಲ್ಲಿ ಭಾಳ ಸರಳವಾಗಿ ಶುಭ ಫಲಗಳು ಜಾಸ್ತಿ ನಾವು ನಿರ್ಣಯ ಮಾಡ್ಬೋದು. ಆದರೆ ಚಂದ್ರ ರಾಹು ಇದ್ದಾಗ ಸರಿಯಾದಂಥ ಸನ್ಮಾರ್ಗವನ್ನು ತಗೊಳ್ಳಿ, ದೈವಿಕವಾಗಿರ್ತಕ್ಕಂಥ ಮನೋಭಾವವನ್ನು ಮೀನರಾಶಿಯವರು ಬಳಸ್ಕೊಳ್ಳಿ. ಗುರು ವಕ್ರತ್ಯಾಗವನ್ನು ಮಾಡಿದ್ದಾನೆ, ಎಷ್ಟೋ ದಿವಸ ಪ್ರಯತ್ನ ಮಾಡಿದ್ರೂ ಕೂಡ ಆಗ್ತಿರ್ಲಿಲ್ಲಪ್ಪ. ಈಗ ಮ್ಯಾಕ್ಸಿಮಮ್ ಈ ಒಂದು ವಾರದಲ್ಲಿ ನಿಮ್ಮ ಪ್ರಯತ್ನಕ್ಕೆ ಸಫಲತೆ ಸಿಗ್ತಕ್ಕಂಥದ್ದು ಇರುತ್ತೆ. ಏನೋ ಒಂದು ಮಾರಾಟಕ್ಕಿಟ್ಟಿದ್ದೆ, ಮಾರಾಟ ಆಗ್ತಕ್ಕಂಥದ್ದು ಇರುತ್ತೆ. ಖಂಡಿತವಾಗಿ ಭಾಳ ವಿಶೇಷವಾಗಿ ನಿಮ್ಮ ಪ್ರಯತ್ನದಿಂದ ಹೆಸರು, ಕೀರ್ತಿ, ಪ್ರತಿಷ್ಠೆ, ನೀವು ಮಾಡಬೇಕಾಗಿರ್ತಕ್ಕಂಥ ಸರಳ ಮಾರ್ಗ ಖಂಡಿತವಾಗಿ ಶಿವನನ್ನು ಕುರಿತು ಆರಾಧನೆ ಮಾಡಿ. ಅಂಗವಿಕಲರಿಗೆ ನಾನು ಪ್ರತಿ ಸತಿ ಹೇಳ್ತಿರ್ತೀನಿ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಇದರಿಂದ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನು ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಇಷ್ಟು ದ್ವಾದಶ ರಾಶಿಗಳ ವಾರದ ಫಲಾಫಲ. ಸ್ನೇಹಿತರೆ, ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ತಂದಿಡ್ತಾ ಇದ್ದೇನೆ. ಖಂಡಿತ ನಿಮ್ಮ ಈ ಸಪೋರ್ಟ್ಗೆ ನಮ್ಮ ಧನ್ಯವಾದ ತಿಳಿಸ್ತಾ, ಸರ್ವೇ ಜನ ಸುಖಿನೋ ಭವಂತು.